ನಾನು ಎಷ್ಟು ಕುಡ್ತೀನಿ ಅಂದ್ರೆ ಯಾವಾಗ್ರ ಅಪ್ಪಿ ತಪ್ಪಿ ಯಾರ ಫ್ರೆಂಡ್ಸ್ ಸಂಗಟ ಕೂಡಿ ಒಂದಿಷ್ಟು ಕುಡಿಯೋದು, ಒಂದು ಹತ್ತು ರೂಪಾಯಿದು ಒಂದು ಐದು ರೂಪಾಯಿದು ಎಷ್ಟು ಕುಡ್ತಿದ್ದೆ. ನಾನು ಅದನ್ನು ಕುಡಿತಾ ಯಾವ ರೀತಿ ಹೋಯ್ತಂದ್ರೆ ನನಗೆ ಬೆಳಿಗ್ಗೆ ಬೆಳಿಗ್ಗೆ ಮೂರು ಕ್ವಾಟ್ರ್ ಬೇಕಾಗತ್ತೆ. ಮನೆಯಲ್ಲಿ ಹೆಂಡ್ರ ಮಕ್ಕಳನ್ನು ನಾನೇನು ಸೇರೋರು ಪಡಲ್ಲ ಆಗ್ತೀನಿ ರೀ, ಬಟ್ ಅವ್ರಾಗೆ ನನಗೆ ಜಗಳ. ಹುಡುಗರ್ನು ನಾನು ಒಂದು ರೂಪಾಯಿ ಕೊಡೋಲ್ಲ ಏನಿಲ್ಲ. ಹತ್ತು ರೂಪಾಯಿ ಕಿಶನ್ ತಕೊಂಡ್ರೆ ಅಂದ್ರೆ ಯಾಕೆ ತಕೊಂಡ್ರ ಅಂತ ಬಿಡ್ತೀನಿ. ನಾನು ಮುಡ್ಸಾಗಿಲ್ಲ ಬೈಕ್ ಐದು ಸಾವಿರ ಗೊತ್ತಿಟ್ಟೆ, ಎಷ್ಟು ಐದೇ ಸಾವಿರಕ್ಕೆ ಐದು ಸಾವಿರ ಬರೀ ಎರಡು ದಿನ ನನಗೆ ಖರ್ಚಿಗೆ ಪರ್ಸಲಿಲ್ಲ. ಬರೀ ಕುಡಿಯೋದು ಅಲ್ಲೇ ಇರೋದು, ಕುಡಿಯೋದು ಅಲ್ಲೇ ಇರೋದು ಬಾರಲ್ಲಿ. ಶಿಬಿರಕ್ಕೆ ಸೇರಿದ ನಂತರ ನಾನು ಕುಡಿತಾ ಬಿಟ್ಟೆ. ನಾನು ನನ್ನ ಬೈಕ್ ಐದು ಸಾವಿರದ ಇಟ್ಟಿದ್ದೆ, ಅದನ್ನು ತೊಗೊಂಡೆ. ಮೂರುವರೆ ಲಕ್ಷ ರೂಪಾಯಿ ಸಾಲ ಕಳೆದೆ, ನನ್ನ ಮನೆ ಕಟ್ಟಿದೆ. ಆ ಮಂಜುನಾಥನ ಕೃಪೆಯಿಂದ ನಾನು ಕಾವಂದ್ರಿಗೆ ಎಷ್ಟೋ ಕೃತಜ್ಞ ಹೇಳಿದ್ರು ಕಡಿಮೆ.
ನಮ್ ಒಂದೇ ಕುಟುಂಬದವ್ರು ನಾಲ್ಕು ಮಂದಿ ನಾಲ್ಕು ಜನ ಬಿಟ್ಟಿದ್ರಿ.
ನಿರಂತರವಾಗಿ ದುಶ್ಚಟದ ದಾಸರಾಗಿದ್ದುಕೊಂಡು ಬಹಳಷ್ಟು ನೋವನ್ನ ಅನುಭವಿಸಿ ಸಂಸಾರವನ್ನ ಕೂಡ ನೋವಿಗೆ ದೂಡಿದಂಥವರು dharmasthala ದ ಮಧ್ಯವರ್ಜನ ಶಿಬಿರಕ್ಕೆ ಸೇರ್ಕೊಂಡು ಆ ನಂತರ ಮಧ್ಯವರ್ಜನ ಶಿಬಿರದಲ್ಲಿ ಬದಲಾಗಿ ಇವತ್ತು dharmasthala ದ ಭಜನಾ ಕಮ್ಮಟದಲ್ಲಿ ಭಾಗಿಯಾಗಿಕೊಂಡು ಭಜನೆಯನ್ನ ಮಾಡ್ತಾ ಬಹಳ ವಿಶೇಷವಾದಂತಹ ಒಂದು ಆಸಕ್ತಿಯನ್ನು ಹೊಂದಿದವರು ಇಲ್ಲಿದ್ದಾರೆ. ಇವರನ್ನೆಲ್ಲರನ್ನು ಕೂಡ ನವಜೀವನ ಸಮಿತಿಯವರು ಅಂತ ಕರೀತಾರೆ. ಆ ಹೊಸ ಜೀವನವನ್ನ ಕಟ್ಕೊಂಡವರು, ಅದು ಕೂಡ ಶ್ರೀ ಕ್ಷೇತ್ರ dharmasthala ದಲ್ಲಿ ಆ ಮಧ್ಯವರ್ಜನ ಶಿಬಿರದ ಮೂಲಕ ನವಜೀವನವನ್ನ ಕಟ್ಕೊಂಡವರು ಇದ್ದಾರೆ. ಆ ಇಲ್ಲಿ ಒಬ್ಬರನ್ನ ನಾವು ಮೊದಲಿಗೆ ಮಾತನಾಡಿಸ್ಬೇಕು. ಆ ಬಹಳ ವಿಶೇಷವಾಗಿ ನವಜೀವನದ ಸದಸ್ಯರು ನೀವು. ಆ, ನೀವು ಎಲ್ಲಿ ಅವರು ಮತ್ತು ಮೊದಲು ನೀವು ನವಜೀ ಇದು ಮಧ್ಯವರ್ಜನ ಶಿಬಿರಕ್ಕಿಂತ ಮೊದಲು ಎಲ್ಲಿ ಇರ್ತಿದ್ರಿ?
ನಮಸ್ತೆ ಸರ್, ನಾನು ಬೆಳಗಾವಿ ಡಿಸ್ಟಿಕ್ ರಾಯಬಾಗ್ ತಾಲೂಕು, ನಾನು ರಾಯಬಾಗ್ ಗ್ರಾಮದವನೇ. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತನೇ ಶಿಬಿರದಾಗ ಸೇರ್ ಇದಾಗಿದ್ನು, ಸೇರ್ಪಡೆ ಇದ್ನು. ಆವಾಗ ಮುಂಚಿತವಾಗಿ ರೀ ನಾನು ಡ್ರೈವಿಂಗ್ ಕೆಲಸ ಮಾಡ್ತೇನೆ. ಡ್ರೈವಿಂಗ್ ಕೆಲಸ ಮಾಡ್ತೀನಿ. ನಾನು ಎಷ್ಟು ಕುಡ್ತೀನಿ ಅಂದ್ರೆ ಯಾವಾಗ್ರ ಅಪ್ಪಿ ತಪ್ಪಿ ಯಾರ ಫ್ರೆಂಡ್ಸ್ ಸಂಗಟ ಕೂಡಿ ಒಂದಿಷ್ಟು ಕುಡಿಯೋದು, ಒಂದು ಹತ್ತು ರೂಪಾಯಿದು ಒಂದು ಐದು ರೂಪಾಯಿದು ಎಷ್ಟು ಕುಡ್ತಿದ್ದೆ. ನಾನು ಅದನ್ನು ಕುಡಿತಾ ಯಾವ ರೀತಿ ಹೋಯ್ತಂದ್ರೆ ನನಗೆ ಬೆಳಿಗ್ಗೆ ಬೆಳಿಗ್ಗೆ ಮೂರು ಕ್ವಾಟ್ರ್ ಬೇಕಾಗತ್ತೆ.
ಬೆಳಿಗ್ಗೆ ಬೆಳಿಗ್ಗೆ
ಬೆಳಿಗ್ಗೆ ಐದು ಗಂಟೆಗೆ ಐದು ಗಂಟೆಗೆ ಮೂರು ಕ್ವಾಟ್ರ್ ನಾ ಕುಡಿತೇನೆ. ಮೂರು ಕ್ವಾಟ್ರ್ ಕುಡಿತು ಕುಡಿತಾ ಅದು ಜಾಸ್ತಿನೇ ಆಕೈತ್ರಿ. ಒಂಬತ್ತು ಗಂಟೆಗೆ ಕೆಲ್ಸಕ್ಕೆ ಹೋಗಕ್ಕಿಂತ ಮನ್ ಮುಂಚೆನೇ ನನಗೆ ಮೂರು ಕ್ವಾಟ್ರ್ ಆಗ್ಬೇಕು, ಎರಡು ಕ್ವಾಟ್ರ್ ಕಿಶೆಲಿ ಇರಬೇಕು. ಆ ರೀತಿ ಕುಡಿತಾ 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 ಫುಲ್ ಡ್ರಿಂಕರ್, ಹಾವಿ ಡ್ರಿಂಕರ್ ಅದು.
ಮನೆ ಹೇಗಾಯ್ತು?
ಮನೆ ಮನೆಯಲ್ಲಿ ಹೆಂಡ್ರ ಮಕ್ಕಳನ್ನು ನಾನೇನು ಸೇರೋರು ಪಡಲ್ಲ ಆಗ್ತೀನಿ ರೀ. ಬಟ್ ಅವ್ರಾಗೆ ನನಗೆ ಜಗಳ. ಹುಡುಗರ್ನು ನಾನು ಒಂದು ರೂಪಾಯಿ ಕೊಡೋಲ್ಲ ಏನಿಲ್ಲ. ಹತ್ತು ರೂಪಾಯಿ ಕಿಶನ್ ತಕೊಂಡ್ರೆ ಅಂದ್ರೆ ಯಾಕೆ ತಕೊಂಡ್ರ ಅಂತ ಬಿಡ್ತೀನಿ. ನನ್ನ ಹೆಂಡತಿಗೆ ಆಗಲಿ ನನ್ನ ಮಕ್ಕಳಿಗೆ ಆಗಲಿ ಎಲ್ಲತ್ರಿಂದ ಬಿಡ್ತೀನಿ. ಹಾಗೆ ಈ ರೀತಿಯಾಗಿ ನನ್ನ ಹೆಂಡತಿ dharmasthala ಇದ್ರಾಗ ಎಸ್ ಪಿ ಕೆಲಸ ಮಾಡ್ತಾರೆ. ಎಸ್ ಪಿ ಕೆಲಸ ಮಾಡ್ತಾರೆ. ಎಸ್ ಪಿ ಕೆಲಸ ಮಾಡ್ಟಂದಾಗ ಆಯ್ತಲ್ಲ ಅಲ್ಲಿ ಅರ್ಚನಾ ಮೇಡಮ ಮತ್ತು ಸಂತೋಷ್ ಸರ್ ಇವರೆಲ್ಲ ಇದ್ದರು. ಇಲ್ಲ ನಮ್ಮ ರಾಯಬಾಗದಾಗ ಶಿಬಿರ ಬರ ಐತಿ, ಮಧ್ಯವರ್ಧನ ಶಿಬಿರ, ಅದ್ರಾಗ ನೀವು ಹೋಗ್ತೀರಿ ಅಂದ್ರು. ಅಂತ ನಮ್ಮ ಮನೆಯವ್ರು ಏನಂದ್ರು, ನೀವು ಹೋಗ್ಬೇಕು, ನೀವು ಹೋಗ್ಲಿಲ್ಲ ಅಂದ್ರೆ ನಾ ಮನೆಗೆ ಹೋಗ್ತೇನೆ, ನನ್ನಂತವ್ರ ಮನೆಗೆ ಹೋಗ್ತೇನೆ ಅಂತಂದ್ರು.
ಮನೆ ಬಿಟ್ಟು ಹೋಗ್ತೀನಿ ಅಂತ.
ಹಾಂ, ಮನೆ ಬಿಟ್ಟು ಹೋಗ್ತೇನೆ ಅಂತಂದ್ರು. ಮನೆ ಬಿಟ್ಟು ಹೋಗ್ತೇನೆ ಅನ್ನೋದ್ಲೆ ನಾನು ಏನು ಮಾಡಿದೆ, ಆಯಿತು ಹೆಂಗಾದ್ರೆ ಆಗೋತಂತ ಹ್ಞೂ ಅಂದೆ. ಹ್ಞೂ ಅಂದು ಇನ್ನೊಂದು ವಾರ ಇರ್ತಾಗೆ ನನ್ನ ಬೈಕ್, ನನ್ನ ಮೋಟರ್ಸೈಕಲ್ ಬೈಕ್ ಐದು ಸಾವಿರ ಗೊತ್ತಿಟ್ಟೆ. ಎಷ್ಟು? ಐದೇ ಸಾವಿರಕ್ಕೆ. ಐದು ಸಾವಿರ ಬರೀ ಎರಡು ದಿನ ನನಗೆ ಖರ್ಚಿಗೆ ಪುರ್ಸಲಿಲ್ಲ. ಬರೀ ಕುಡಿಯೋದು ಅಲ್ಲೇ ಇರೋದು, ಕುಡಿಯೋದು ಅಲ್ಲೇ ಇರೋದು ಬಾರಲ್ಲಿ. ಅದೇ ರೀತಿ ಮಾಡಿದೆ. ಅಂತ ಒಟ್ಟೆ ಒಂದು ಸ್ವಲ್ಪ ಇಷ್ಟೇ ಅನ್ನ ಹೋಗ್ತಿತ್ತು ನಮ್ಗೆ. ಎಷ್ಟು ಅನ್ನ ಹೋಗೋದು, ಒಟ್ಟು ಫುಲ್ ವೀಕ್ ಆಗಿದ್ದೆ ಅಂತ. ಇಲ್ಲ,
ಶಿಬಿರಕ್ಕೆ ಸೇರಿದ ನಂತರ
ಶಿಬಿರಕ್ಕೆ ಸೇರಿದ ನಂತರ ನಾನು ಕುಡಿತಾ ಬಿಟ್ಟೆ. ನಾನು ನನ್ನ ಬೈಕ್ ಐದು ಸಾವಿರದ ಇಟ್ಟಿದ್ದೆ, ಅದನ್ನು ತಗೊಂಡೆ. ಮೂರುವರೆ ಲಕ್ಷ ರೂಪಾಯಿ ಸಾಲ ಕಳೆದೆ. ನನ್ನ ಮನೆ ಕಟ್ಟಿದೆ. ಆಮೇಲೆ ನನ್ನ ಹೆಂಡತಿಗೆ ಬಂಗಾರ ಕೊಡಿಸಿದೆ. ಆಮೇಲೆ ನನ್ನ ಹುಡುಗರ ಶಿಕ್ಷಣಗೆಲ್ಲ ಇದು ಮಾಡ್ತಾ ಇದ್ದೀನಿ. ಈಗ ನನ್ನ ಮನೆಯಲ್ಲಿ ಸೋಫಾ, ಟೇಜ್ರಿ, ಫ್ರಿಜು, ವಾಷಿಂಗ್ ಮಿಷನು ಎಲ್ಲ ಪ್ರತಿಯೊಂದೆಲ್ಲ ಮಾಡಿದ್ದೀನಿ. ಆ ಮಂಜುನಾಥನ ಕೃಪೆಯಿಂದ ನಾನು ಕಾವಂದ್ರಿಗೆ ಎಷ್ಟೋ ಕೃತಜ್ಞತೆ ಹೇಳಿದ್ರು ಕಡಿಮೆ.
ಭಜನೆ ಮಾಡ್ತಾ ಇದ್ದೀರಿ ಈಗ?
ಈಗ ಭಜನೆ ಮಾಡ್ತಾ ಇದ್ದೀನಿ. ಮತ್ತು ಶೌರ್ಯದಲ್ಲಿ ಸೇರಿಸಿದ್ದಾರೆ, ಶೌರ್ಯದಲ್ಲಿ ಸೇರ್ಪಡೆ ಆಗಿದ್ದೇನೆ. ಆಯಿತು, ಈಗ ಶೌರ್ಯದಲ್ಲಿ ಅಧ್ಯಕ್ಷೆಯಾಗಿ ಮಾಡಿದ್ದಾರೆ. ಆಮೇಲೆ ಈಗ ಭಜನೆಗೆ ಬಂದಿದ್ದೀನಿ ನಾನು.
ಓಂ ಶ್ರೀ ಮಂಜುನಾಥಾಯ ನಮಃ. ನಾನೊಬ್ಬ ಮೊದಲ ನಮ್ದು ಊರು ಬೆಳಗಾವಿ ಜಿಲ್ಲಾ ಮೂಡ್ಲಿ ತಾಲೂಕು ಗುಜರಾತಿ ಅಂತ ಊರಿನವ್ರು ನಾವು. ಮೇಲ್ಮಟ್ಟಿ ಕ್ಯಾಂಪ್ ಹದಿನಾರು ಹದಿನಾರು ಸಾವಿರದ ಅರವತ್ತನೇ ಕ್ಯಾಂಪ್ ನಮ್ಮದ, ಹದಿನಾರು ನೂರ ಅರವತ್ತನೇ ಕ್ಯಾಂಪ. ಅಲ್ಲಿ ಹಂಗ ಒಬ್ರು ಗುರುಗಳು ಇವ್ರು ಅಂತಾರೆ ಹೇಳ್ರಿ ನಮಗೆ, ಇಲ್ಲಿ ಕ್ಯಾಂಪ್ ಐತಿ ಹೋಗ್ರಿ ಚಲೋ ಆಗೈತಿ ಹೇಳಿ. ನಾನು ಒಬ್ಬನೇ ನಮ್ಮ ಊರಾಗ ನಾ ಫಸ್ಟ್ ಹೋದ್ನಿ. ನಾನು ಭಯಂಕರ ಫುಲ್ ಕುಡಿತಿದ್ನಿ, ದಿವಸ ಒಂದು ಏಳು ಹತ್ತು ಕ್ವಾರ್ಟರ್ ಕುಡಿತಿದ್ನಿ, ಹತ್ತು ಕ್ವಾರ್ಟರ್ ಕುಡಿತಿದ್ನಿ ದಿವಸ, ಹತ್ತು ಕ್ವಾರ್ಟರ್.
ಹತ್ತು
ಅರವತ್ತು ಎದ್ದು ಕೂಡ ನಮ್ಮ ಮನ್ಯಾನವ್ರು ಏಳಕ್ಕಿತ್ತಲ ಮೊದಲ್ರಿ ನಾನು ನಸಿಕಿನಾಗ ಎದ್ದು ಶರೀರ ಅಂಗಡಿ ಹೋಗಿ ಕಿಸ್ ಕುಡಿದು ಬಂದಾರೆ ದಗ ದಗದ ಮಾಡ್ದಕ್ಕೆ ಮನೆ ಮನೆ ಅಡ್ಯಾ ಮನ್ಯಾಗ ಮನೆ ಬಿಟ್ಟು ಅಡ್ಯಾಡ್ತಿದ್ನಿ. ನಂತರ ಅಲ್ಲಿ ನಾಗ್ನೂರು ಹೇಳದ್ಮೇಲೆ ತಾನ ನಾನು ಕ್ಯಾಂಪಿಗೆ ಹೋದ್ನಿ. ಹೋದ ನಂತರ ನನಗೆ ಚಲೋ ಆತ್ರಿ. ಚಲೋ ಆದ ನಂತರ ನಮ್ಮ ಊರಾನವ್ರ ನಲ್ವತ್ತು ಮಂದಿನ ಹಾಕ್ಯಾನ್ರಿ. ಆ ಮೂರೆಲ್ಲ ಸೆರೆ ಈಗ ಆ ನಲ್ವತ್ತು ಮಂದಿನ ಹಾಕಿ ನಾವು ನಾವು ನಲ್ವತ್ತು ಮಂದಿನ ಸೆರೆ ಕುಡಿದ್ ಹಾಕ್ಯನ್ರಿ ಕ್ಯಾಂಪಿಗೆ. ಎಲ್ಲಾರು ಚಲೋ ಆಗ್ಯಾರ್ರಿ. ಹೊಳ್ಳಿ ಈಗ ನಾವು ಇದಕ್ಕೆ ರೀ dharmasthala ಕ್ಕೆ ಭಜನಾ ಇದು ತಂದ್ರ ಇಲ್ಲಿ ಅಂದ್ರಿ ಬಂದೆವು. ಇಲ್ಲಿಯೂ ಭಾಳ ಅನುಭವ ಐತ್ರಿ. ಇಂಥದಕ್ಕೆಲ್ಲ ಎಲ್ಲಾರು ಭಾಗಿಯಾಗ್ರಿ ಅಂತ ಕಿಸಿಂದ ಎಲ್ಲರೂ ಕೈ ಮುಗಿದು ಕೇಳ್ಕೊತಾ ಇದ್ದಾರೆ.
ಓಕೆ, ಭಜನೆಯಲ್ಲಿ ಭಾಗಿಯಾಗಿ ಅಂತ.
ಮತ್ತು ಮತ್ತೊಂದೇನ್ರಿ, ನಾವು ಕುಡಿ
ನಮಸ್ತೆ
ನಮಸ್ಕಾರ.
ನಾವು ಕುಡಿಯೋದು ಬಿಟ್ಟ ಬಳಿಕ ಇಪ್ಪತ್ತಾರು ಜನ ನಾವು ಸೇರ್ಸಿದೀವಿ.
ಬೆಳಗಾವಿ ಜಿಲ್ಲೆ
ನಾವು ಇನ್ನಾದ್ರೂ ಪ್ರಯತ್ನ ಮಾಡ್ತಾ ಇದ್ದೀವಿ ಕುಡಿಯೋದು ಬಿಡಿ ಅಂತ. ನಾವು ಪ್ರತಿಯೊಬ್ರಿಗೆ ಎಲ್ಲರಿಗೆ ಈ ಇವನು ನಾನೇ ಸೇರಿಸಿದ್ದು ಬ್ರಿಟಿಷ್ ಶಿಬಿರಕ್ಕೆ. ಇವನ ಹೆಸರು ಏನು ದೀಪಕ್ ಸಾನೆ ಅಂತ. ಇವ್ರನ್ನೆಲ್ಲರನ್ನೂ ನಾನೇ.
ಸರ್, ನೀವೇ.
ಬೆಳಗಾವಿ ಜಿಲ್ಲೆ ಮೂಡಲಿ ತಾಲೂಕು ನಾನೂರ ಎಂಬ ಗ್ರಾಮ. ಆದ್ರೂ ಕೂಡ ನಾನು ಹದಿನೇಳುನೂರ ಮೂವತ್ತೊಂಬತ್ತಕ್ಕೆ ಶಿಬಿರಕ್ಕೆ ಸೇರ್ಕೊಂಡು ಹುಕ್ಕೇರಿಯಲ್ಲಿ ನಾನು ಪುರೋಹಿತ ಕೆಲಸ ಮಾಡ್ತಿದ್ನಿ. ಕೆಲಸ ಮಾಡೋ ಕಾಲಕ್ಕೆ ಅದನ್ನೂ ಬಿಟ್ಟು ಬರೀ ಕುಡಿದೇನೆ ಒಂದು ಕಾಯಕ ಮಾಡ್ಕೊಂಡ್ಬಿಟ್ನಿ.
ಪುರೋಹಿತರು ಕುಡುಕರಾದ್ರ
ಆ ಒಂದು ದುಶ್ಚಟ ಕಾರಣ ಆಗ್ಬಿಟ್ರು ಸಂಘ ದೋಷದಿಂದ.
ಹೇಗೆ?
ಸಂಘದೋಷ.
ಸಂಘ ದೋಷದಿಂದ ಕಾರಣ ಒಂದು ಫ್ರೆಂಡ್ ಸರ್ಕಲ್ ಒಂದ್ ಈಟಲ್ಲಿ ಕೂಡಿದಾಗ ಇದು ನಿನಗೆ ಅನುಕೂಲ ಆಕೈತಿ, ಹಿಂಗ ಆಕೈತಿ, ಮೈ ನೋವು ಇದಕ್ಕ ಕಡಿಮೆ ಆಕೈತಿ ಅನ್ನೋ ಒಂದು ಕಾರಣಕ್ಕಾಗಿ ಒಂದ್ ಈಟೆ ಕುಡ್ಕೋತ ಒಂದು ಫುಲ್ ಕುಡ್ಕನಾಗ್ಬಿಟ್ಟೆ.
ಸಂಘದೋಷ ಅಂದ್ರೆ ಹೇಗೆ? ಓಕೆ,
ಆದ್ರೂ ಕೂಡ ನಾನು ಸಂಜೆ ತನಕ ನಾನು ಕಾಯ್ಕ ಮಾಡ್ಕೊಂಡು ಸಂಜೆ ಕಡೆ ಕುಡ್ತಿದ್ದೆ. ಆದ್ರೂ ವೀಕ್ ಅನ್ನೋದು ಊಟ ಅನ್ನೋದು ಕಡಿಮೆ ಆಗಿಬಿಟ್ಟಿತ್ತು. ಆದ್ರೂ ಒಬ್ರು ಅಲ್ಲಿ ಬಂದಂತ ಇಲ್ಲಿ ಗುರುಗಳ ನೀವು ನೀವೊಬ್ರು ಬಿಟ್ರಿ ಅಂದ್ರೆ ಒಂದ್ ನೂರು ಮಂದಿಗೆ ಬಿಡಿಸ್ತೀರಿ, ನೀವು ಹೋಗ್ಬೇಕಾಕತ್ತೆ ಅಂತ. ಇಲ್ಲ ನಾನು ಕಾಯ್ಕ ಐತಿ, ನಾನು ಬರಕಾಗಂಗಿಲ್ಲ, ಏಳು ದಿವ್ಸ ಗಂಟ್ಲೆ ಬರಕಾಗಂಗಿಲ್ಲ ಅಂತಂದು. ನೀವೆಲ್ಲ ಊರಿಗೆ ಸುಧಾರಣೆ ಆಗೈತಿ, ನೀವೇ ಇಲ್ಲದ ಕಾಲಕ್ಕೆ ಊರು ತಗೊಂಡ್ ನೀವೇನ್ ಮಾಡ್ತಿರ ಒಂದು ಕಾರಣಕ್ಕೆ ಹೇಳಿದಾಗ ಅಲ್ಲಿ ಹುಕ್ಕೇರಿ ಕ್ಯಾಂಪ್ಗೆ ನಾನು ಹಾಕಿರು. ಅಲ್ಲಿಂದ ನನಗೆ ಒಳ್ಳೆಯದಾಗೈತಿ, ಮಕ್ಕಳ ಶಿಕ್ಷಕನನ್ನು ಮತ್ತೆ ನನ್ನ ಕಾಯಕನ್ನು ಎಲ್ಲ ತಿರಂದೋಳು ಒಳ್ಳೆಯಾಗೈತೆ ಅಂತೇಳಿ ಮಂಜುನಾಥ ಪುಣ್ಯದಿಂದ ನನಗೆ ಅನುಕೂಲ ಆಗೈತೆ ಅಂತೇಳಿ.
ಭಜನೆ
ಭಜನೆ ಕಾರಣಕ್ಕಾಗಿ ಅವ್ರು ಹೇಳಿದ್ರು ಸರ್, ಅವ್ರೇ ನನಗೆ ಅಂದ್ರಿಕಿಲ್ಲ ಸರ್ ಕೇಳ್ಕೊಂತ, ಸರ್ ನಾನು ಭಜನೆ ಮಾಡ್ಬೇಕು, ನಾನು ಎಲ್ಲಿಯಾದ್ರೂ ಕಲಿಯಾಕ ಹೋಗ್ಬೇಕು ಅನ್ನೋದ್ರಾಗ ಇಲ್ಲ dharmasthala ದಲ್ಲಿ ಹೋಗ್ರಿ ನಿಮ್ಗೆಲ್ಲ ಇದು ಮಾಡ್ತು ಅಂತೇಳಿ ಉಮೇಶ್ ಸರ್ ಹೇಳಿದಾಗ ನಾವು ಇಲ್ಲಿ ಬಂದು ಇದು ಮಾಡ್ಕೊಂಡ್ಬಿಟ್ಟು ನನಗೆ ಅನುಕೂಲ.
ಸರ್ ನಮಸ್ತೆ.
ನಮ್ಮ ಸರ್ ಏನಿಲ್ಲ, ಎಲ್ಲ ಚಲೋ ಐತ್ರಿ ಸರ್. ಈಗ ಕುಡಿದ್ ಬಿಟ್ಟಿಂದ ಎಲ್ಲ ಚಲೋ ಇದೆ, ಅದರಿಂದ ಹಾಳಾಗಿದ್ವಿ, ಅದರಿಂದ ಎಲ್ಲ ಚಲೋ ಐತಿ.
ಎಲ್ಲ ಚಲೋ.
ಹ್ಮ್
ಯಾವ ಊರು?
ನಮ್ಮ ತಮ್ಮನ
ನಮ್ದು ಅಲ್ಲಿ ನಮ್ದು ಅವ್ರ ಬರ್ದಾರ.
ಇಲ್ಲಿ ನೋಡ್ರಿ, dharmasthala ಕ್ಯಾಂಪ್ ನಮ್ ಒಂದೇ ಮನೆಯವ್ರ, ನಾವ್ ಮೂರ್ ಮಂದಿ ಬಿಟ್ಟಿದ್ರ.
ಒಂದೇ ಮನೆಯನವರು ಮುಂದೆ ಬಾಯಿ ಕಡೆ
ನಮ್ ತಮ್ಮಾರಿ ಇವ್ ನಮ್ ತಮ್ಮಾರಿ
ಯಾರೆಲ್ಲ? ಹಾ,
ಒಡ ಹುಟ್ಟಿದವರು
ಇವನು ಹಾಕಿದ್ರು. ಇವ್ನು ಭಯಂಕರ ಕುಡಿತಿದ್ರಿ, ನೆತ್ ಕಿಸಿಂದ ಇವಂಗ ಜಳಕ ಮಾಡಾಕ್ ಬರ್ತಿರ್ಕಿಲ್ಲ, ಕಾಲ್ ಮಾಡ್ಯಾಕ್ ಬರ್ತಿರ್ಕಿಲ್ಲ ಅಂತವನು ಇವನು ಹಾಕಿದ್ರು. ಇನ್ನೊಬ್ಬ ನಮ್ ತಮ್ಮ, ನಾವ್ ಒಂದ ಮನೆಯವ್ರ ಮೂರ್ ಮಂದಿ ಬಿಟ್ಟಿದ್ರು. ಹೆಮ್ಮೆ ಧರ್ಮ ನಮ್ ಕಾಕನ ಮಗಪ್ಪ, ನಮ್ ಒಂದೇ ಕುಟುಂಬದವ್ರ ನಾಲ್ಕು ಮಂದಿ ನಾಲ್ಕು ಜನ ಬಿಟ್ಟಿದ್ರಿ.
ಅವತ್ತು ನಿಮ್ಮ ಮನೆ ಹೇಗಿತ್ತು, ಇವತ್ತು ಹೇಗಿದೆ?
ಅವತ್ತು ಅವ್ ಮೊದಲು ಬಾಳ ಮನ್ಯಾಗ ಜಗಳ ಅದು ಇದು ಬಾಳ ಇದಿತ್ರಿ. ಈಗ ಈಗ ಏನೈತಿ ನೋಡ್ರಿ, ಸಂಪ್ ಅಂದ್ರ ಸಂಪ್ರಿ. ಒಂದ್ ಊರಾಗ ನಾವ್ ಒಂದ್ ಊರಾಗ ನಾವ್ ಒಂದ್ ಏನೋ ಮಾಡ್ಬೇಕಾದ್ರ ಈಗ ಒಂದ್ ದೊಡ್ಡ ದೊಡ್ಡ ಹಿರಿಯಸಕ್ ನಮಗ್ ರೀ ಹಕ್ ರೀ ಹಕ್ಕಲ್ದ ನಮಗ್ ಮಾತಾಡಂಗಿಲ್ಲ.
ಹೇಗ್ಲಿ ಕೈ ಹಾಕಲ್ಲ.
ಮರ್ಯಾದೆ ಕೊಟ್ಟು ಮಾತಾಡ,
ಮೊದಲ್ ನಮಗ್ ಮರ್ಯಾದೆ ಇದ್ರಿಕಿಲ್ರಿ ಅಷ್ಟ. ಊರಾಗ ಮರ್ಯಾದೆ ಅನ್ನೋದು ಇದ್ರಿಕಿಲ್ಲ, ಯಾವೇನ್ ಬಿಡೋ ಕುಡ್ಕ ಅಂತಿದ್ರು. ಈಗ ಏನೈತಿ ನೋಡ್ರಿ, ನಮ್ಮ ಮನಿತನದವ್ರ ಎಲ್ಲಾರು ನಮಗ ಸೀಮೆಗಳು ನಿಂಗಪ್ಪ ಅಂತ ನಾವು ಸೀಮಗಳು ನಿಂಗಪ್ಪ ಅಂದ್ರ ನಮಗ ದೊಡ್ಡ ಮನುಷ್ಯರ ಸಕ ನಮಗ್ ರೀ ಹಾಕಲ್ದ ಮಾತಾಡಂಗಿಲ್ರಿ. ಈಗ ನಮಗ್ ಬಾಳ ಒಳ್ಳೇದಾಗೈತ್ರಿ.
ಅಷ್ಟು ಮರ್ಯಾದೆ ಕೊಡಂತ.
ಅಷ್ಟು ಮರ್ಯಾದೆ ಸಿಕ್ಕೈತಿ, ಅಷ್ಟು ಮನಿತನಕ್ಕೂ ಒಳ್ಳೇದಾಗೈತಿ. ಇನ್ನು ಯಾರಾದ್ರೂ dharmasthala ಯಾರು ಮನ್ಯಾಗ ಕುಡುಕಿದ್ರು ಕುಡು dharmasthala ಕ್ಯಾಂಪಿಗೆ ಸೇರಿಸಿದ್ರ ಅವ್ರು ಶುದ್ಧ ಆಗಿ ಬರ್ತಾರ ತಿಳ್ಕಿಸಿಂದ ಕೇಳ್ಕೊತೀವಿ.
ಯಾವೂರು?
ನಮ್ದು ಹರಪನಹಳ್ಳಿ ತಾಲೂಕು ಬೂದಿಹಾಳ ಗ್ರಾಮ.
ಹಾ
ನಾಯಕನಹಟ್ಟಿ ಶಿಬಿರಕ್ಕೆ ಸೇರಿದ್ವಿ. ಒಂದ್ ಸಾವಿರದ ಏಳ್ನೂರ ಐವತ್ತನೇ ಶಿಬಿರಕ್ಕೆ ನಾವು ಸೇರಿದ್ವಿ.
ಹ್ಮ್
ಫುಲ್ ಅಂದ್ರೆ ಒಂದು ಒಂದೂವರೆಯಿಂದ ಎರಡು ಕ್ವಾಟ್ರು ಕುಡಿತಿದ್ ನಾನು ಒಂದು ದಿನಕ್ಕೆ.
ಹ್ಮ್
ಅಂಥದ್ರಲ್ಲಿ ಈ ಶಿಬಿರಕ್ಕೆ ಬಂದು ಕುಡ್ತಾ ಬಿಟ್ಟು ಒಳ್ಳೆ ಮನುಷ್ಯನಾಗಿದ್ದೇನೆ.
ಭಜನೆ ಚೆನ್ನಾಗ್ ಮಾಡ್ತೀರಿ.
ಭಜನೆ ಚೆನ್ನಾಗಿ ಮಾಡ್ತಿದ್ವಿ.
ಹರಪನಹಳ್ಳಿ ತಾಲೂಕು ಬೂದಿಯಾಳು.
ಹಾ
ನಾನು ಕುಡಿಯುವವನಲ್ಲ, ಇವನು ಕುಡಿತಾನೆ, ಇವನು ಕುಡಿತಾನೆ, ನಮ್ಮೂರಿನರೇ. ಒಟ್ಟು ಟೋಟಲ್ಲು ಹದಿನೈದು ಜನ ಬಿಟ್ಟಾರೆ. ನಾನು ಬೀರ್ ದೇವರು ಒತ್ತಿದ್ದೀನಿ. ಅದಕ್ಕೂ ಮುಂಚೆಗೆ ನಾನು ಕುಡಿತಿದ್ದೆ. ಬೀರ್ ದೇವರು ಈರ್ಗಾರ್ ಅಂತ ಮಾಡ್ತಾರೆ ನಮ್ಮ ಪದ್ಧತಿಯಲ್ಲಿ, ನಾವು ಕುರುಬ ಜನಾಂಗ. ಆ ಕುರುಬ ಜನಾಂಗದಾಗ ಬೀರ್ ದೇವರಿಗೆ ಈರ್ಗಾರ್ ಅಂತ ಮಾಡಿದಾಗ ನಾವು ಅಲ್ಲಿ ಒಂದು ಕುಡಿಯೋದು ಈಗೇನು dharmasthala ದ ಸ್ವಾಮೀಜಿ ಅವರು ಏನ್ ಬಿಡಿಸ್ತಾರ ಅದೇ ತರ ನಮ್ಮ ದೇವರಿನ ಒಂದು ರೂಪವಾಗಿ ಬಿಡಿಸ್ತಾರೆ. ಅದಕ್ಕೆ ಇವರೆಲ್ಲರಿಗೂ ಹದಿನೈದು ಜನ ಏನ್ ಬಿಟ್ಟಾರಲ್ಲ ಅವರಿಗೆ ಭಜನೆ ಮೂಲಕ ನೀವು ಕುಡಿಬಾರ್ದು, ನೀವು ಚೆನ್ನಾಗಿರ್ರಿ, ನಿಮ್ ಜೊತೆಗೆ ನಾವು ಇರ್ತೇವೆ, ಒಳ್ಳೇದಾಗ್ಲಿ, ನಮ್ಮ ನಿಮ್ಮ ಮನೆಯವರಿಗೂ ನಮಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ಜೊತೆಗಿರೋ ನಮಿಗೂ ಒಳ್ಳೇದಾಗ್ಲಿ ಅಂದ್ ಹೇಳಿ ಆ ಮಂಜುನಾಥನ ಶಿಬಿರಾರ್ಥಿಗಳಾಗಿ ನಾವು ಕುಡಿದಿದ್ದೇವೆ ಅನ್ನೋ ರೂಪದಲ್ಲಿ ನಾವು ಈ ಮಂಜುನಾಥನ ಸನ್ನಿಧಿಗೆ ಬಂದಿದ್ದೇವೆ. ಎಲ್ಲರೂ ಒಳ್ಳೆಯವರಾಗ್ಯಾರ, ನಾವು ಒಳ್ಳೆಯವರಾಗೇವಿ.
ವಿಜಯನಗರ ಜಿಲ್ಲಾ ಹರಪನಹಳ್ಳಿ ಬೂದಿ ಅಗರಿ ಬೂದಿಯಾಳು. ನಾವು ಇಪ್ಪತ್ತೆರಡು ಜನ ನಮ್ಮೂರಲ್ಲಿ ಈ ಹುಡುಗ ಅಧ್ಯಕ್ಷ ಆಗ್ಯಾನ. ಈಗ ಈ ಹುಡುಗನ ಫಸ್ಟ್ ಬಿಟ್ಟ, ಈ ಹುಡುಗ ಬಿಟ್ಟಿಂದ ಈಗ ಇಪ್ಪತ್ತೆರಡು ಜನ ನಮ್ಮೂರು ಸ್ವಲ್ಪ ಹಂತವಾಗಿ ಬಂದತಿ.
ಕುಡಿತಾ ಬಿಟ್ಟಿದ್ದಾರೆ ಎಲ್ಲ.
ಕುಡ್ತಾ ಬಿಟ್ಟಿದ್ದಾರೆ. ಈಗ ಊರು ಸೈಲೆಂಟ್ ಆಗೈತಿ. ಈಗ ಸೈಲೆಂಟ್ ಊರು.
ಸೈಲೆಂಟ್. ಮುಂಚೆ ಮುಂಚೆ
ಮುಂಚೆ ಎಲ್ಲ ಗಲಾಟಿ, ಹ್ಮ್ ಈಗ ಸೈಲೆಂಟ್ ಆಗೈತಿ.
ವೈಲೆಂಟ್.
ಸುಮ್ನೆ ಇದ್ದದ್ದು ಹೇಳ್ಬೇಕು. ಮಂಜುನಾಥನ ಆಶೀರ್ವಾದದಿಂದ ನಮಗೆ ಚೆನ್ನಾಗಲ್ಲ ಅಂತ ನಾವ್ ಇಬ್ಬರು ಸೇರ್ಕೊಂಡ್ ಇವ್ರೆಲ್ಲ ಇವ್ರು ದಾರಿ ದಾರ್ಯಾಗ ಓದ್ಕೊಂಡ್ ಬೀಳಾರ ಇವ್ರು. ನಾವಿಬ್ರು ಸ್ವಲ್ಪ ತಗಂತದಿಲ್ಲ. ಏನ್ ನೀವು ಊರು ಒಳ್ಳೇದಾಗ್ಲಿ ಅಂತ ನಾವು ಮಂಜುನಾಥನ ಭಾವಿಸ್ಕೊಂತ ನಾವು.
ಖುಷಿ ಇದೆ ನಿಮಗೆ?
ಸರ್ ಖುಷಿ ಆಯ್ತು ಸರ್.
ಇವರ ಅಧ್ಯಕ್ಷ ಇವರ.
ಮಂಜುನಾಥನ ನಮ್ಮಯ್ಯ. ನಾವು ಹರಪನಹಳ್ಳಿ ತಾಲೂಕು ಬೂದಿಯಾಳು. ನಾವು ಇದು ಸಾವಿರದ ಹದಿನೈದರದಾಗಲ್ಲಿ ಜಗಳೂರಲ್ಲಿ ಶಿಬಿರ ಹಾಕಿದ್ರು. ಹೋಗಿ ನಾನು ಫಸ್ಟ್ಗೆ ನಮ್ಮೂರಲ್ಲಿ ನಾನು ಬಿಟ್ಟೆ. ಬಿಟ್ಟ ತಕ್ಷಣ ವೆಂಕಟೇಶ್ ಡಾಕ್ಟರ್ ಅಂತ ಅವ್ರು ಪರಿಚಯ ಆದ್ರು. ಆಮೇಲೆ ಪರಿಚಯ ನಾಗರಾಜ್ ಸರ್ ಅಂತ ಪರಿಚಯ ಆದ್ರು. ಅವ್ರು ರುದ್ರಪ್ಪ ಸರ್ ಅಂತ ಪರಿಚಯ ಇದೆ. ಅವ್ರು ಏನಂದ್ರು, ನಿಮ್ಮೂರಲ್ಲಿ ಇದ್ರೆ ಕರ್ಕೊಂಬಾರಪ್ಪ ಅಂತ ಹೇಳಿದ್ರು. ನಾನು ನಮ್ಮೂರಲ್ಲಿ ಇಪ್ಪತ್ತೆರಡು ಜನ ಬಿಡಿಸಿದ್ವಿ, ಎಲ್ಲ ಬಿಟ್ಟಿದಾರ. ನಾನು ಒಟ್ಟು ನಲವತ್ತೆಂಟು ಜನ ಬಿಡಿಸಿದ್ದೆ. ಮೊನ್ನೆ ಪ್ರಶಸ್ತಿ ಕೊಟ್ಟಾರ ಇಲ್ಲೇ. ಓಕೆ.
ನಂದು ಕೊಪ್ಪಳ ಡಿಸ್ಟಿಕ್ ಯಲಬುರ್ಗ ತಾಲೂಕು ತಳ ಯಲಬುರ್ಗ ತಳಕಲ್ ತಳಕಲ್ ಗ್ರಾಮದವ್ ನಾನು.
ಯಲಬುರ್ಗ. ಹಾ,
ನಾವು ನಮ್ಮ ನಮ್ದು ಟೋಟಲ್ ಒಂದು ಎಂಬತ್ತು ಜನ ಇದೆ ನವಜೀವನ ಸಮಿತಿ ಸದಸ್ಯರು.
ಎಂಬತ್ತು ಜನ ಬದುಕು ಸುಧಾರಿಸಿದೆ.
ಎಂಬತ್ತು ಜನ ಒಬ್ರು ಅದೇ ಒಳ್ಳೆ ಚೆನ್ನಾಗಿದೆ ಸರ್. ಇದರಿಂದ ಇವ್ರು ಏನ ಒಂದು ದೇವ್ರು ಬಂದಂತಾಗೆಲ್ಲ ನಮ್ಮ ಹುಡುಗರಿಗೆಲ್ಲ ದೊಡ್ಡ ಆಶೀರ್ವಾದ ಮಾಡಿ ಒ- ಒಳ್ಳೆ ರೀತಿಯಿಂದ ನಮ್ಗೆಲ್ಲರಿಗೆ ಒಟ್ಟು ನವಜೀವನ ಸಮಿತಿ ಅಂತ ಹೊಸ ಜೀವನ ಕ- ಕಟ್ಲಿಕ್ಕೆ ಒಂದು ಒಳ್ಳೆ ಅವಕಾಶ.
ಓಕೆ, ನವಜೀವನ ಕಟ್ಟಿಕೊಂಡವ್ರು ಎಲ್ಲರೂ ಸೇರಿ ಒಂದು ಭಜನೆ ಆಡ್ತೀರಾ? ಒಂದು ಚೊಕ್ಕ ಚಿಕ್ಕದು. ಹಾ, ಯಾವುದು?
ನಾವು ತಿಳಿದಿದ್ದ ಒಂದು ಪದವನ್ನು ಆಡ್ತೇವೆ.
ಆಡಿ ಆಡಿ ಲೇಟ್ ಆಯ್ತು, ಆಡಿ.
ಚಪ್ಪಾಳೆ ಸ್ಟಾರ್ಟ್.
ಭಜನಿಗೆ ಪ್ರಾರಂಭ
ಮಾಡೋಣ ಭಜನ ರಾಮ ರಾಮ ರಾಮ, ಭಜನೆಯ ಪ್ರಾರಂಭ ಮಾಡೋಣ. ರಾಮ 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 ರಾಮ, ರಾಮ ಭಜನೆಗೆ ಕುಂತಾಗ ಮಾಡಬೇಕು ಲಜ್ಜಾ ತ್ಯಾಗ. ರಾಮ ಭಜನೆಗೆ ಕುಂತಾಗ ಮಾಡಬೇಕು ಲಜ್ಜಾ ತ್ಯಾಗ. ಭಜನೆಯ ಪ್ರಾರಂಭ ಮಾಡೋಣ.
ರಾಮ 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 ಭಜನೆಯ ಪ್ರಾರಂಭ ಮಾಡೋಣ. ರಾಮ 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 ರಾಮ.
ಭಜನೆಗೆ ಪ್ರಾರಂಭ ಮಾಡಿದ್ದಾರೆ. ಅದಕ್ಕಿಂತ ಮೊದಲು ಏನೆಲ್ಲ ದುಶ್ಚಟದ ದಾಸರಾಗಿದ್ರು ಅದೆಲ್ಲವನ್ನ ಕೂಡ ಬಿಟ್ಟು ನವ ಜೀವನವನ್ನ ಕಟ್ಟಿಕೊಂಡವರು ಇವತ್ತು ಭಜನೆಯೊಂದಿಗೆಯೂ ಕೂಡ ಆ ಬಹಳ ಒಗ್ಗಟ್ಟು ಆ, ಪ್ರದರ್ಶಿಸ್ತಾ ಇದ್ದಾರೆ. ಇವರ ಕುಟುಂಬ ಉದಾಹರಣೆ. ಅವ್ರ ಅಣ್ಣ ತಮ್ಮ ಎಲ್ಲ ಗಲಾಟೆ ಮಾಡ್ತಿದ್ರಂತೆ ಮನೆಯಲ್ಲಿ. ಅವರು ಇಡೀ ಫ್ಯಾಮಿಲಿ ಗಲಾಟೆಯ ಮನೆ ಆಗಿತ್ತು. ಈಗ ಸೈಲೆಂಟ್ ಆಗಿದ್ದಾರೆ ಮನೆ. ಮನೆಯಲ್ಲಿ ಖುಷಿ ಇದೆ. ಎಲ್ಲರೂ ಕೂಡ ಮನೆಯಲ್ಲಿದ್ದಂತ ಎಲ್ಲ ಅಣ್ಣ ತಮ್ಮಂದರು ಕೂಡ ಈ ಮದ್ಯವರ್ಜನ ಶಿಬಿರದ ಮೂಲಕ ಆ ದುಶ್ಚಟವನ್ನು ಬಿಟ್ಟಿದ್ದಾರೆ. ಎಲ್ಲರೂ ಕೂಡ ಬದುಕು ಸುಂದರವಾಗಿದೆ. ಒಂದು ದಿನಕ್ಕೆ ಹತ್ತು ಕ್ವಾಟರ್ ಕುಡಿತಾ ಇದ್ದವರು ಕೂಡ ಇಲ್ಲಿ ಇದ್ರು. ಅವರೆಲ್ಲರ ಕೂಡ ಬದುಕು ಸುಧಾರಿಸಿದೆ ಅನ್ನುವಂಥ ಖುಷಿಯಲ್ಲಿ ಅವರಿದ್ದಾರೆ. ಅದರ ಜೊತೆಗೆ ಭಜನೆಯ ಮೂಲಕ ನಮ್ಮ ಆ, ಜೀವನವನ್ನ ಮತ್ತಷ್ಟು ಆ, ಸಾತ್ವಿಕತೆಯೆಡೆಗೆ ಕೊಂಡೊಯ್ಯುವಂತಹ ದೃಷ್ಟಿಕೋನದಲ್ಲಿ ಅವರು ಇದ್ದಾರೆ.
ಈಗ ಮಾರಾಟ ಮಾರಾಟ ಮಾರಾರು.
ಪಂಚೇಶ್ ಕೆ charmadi ಜೊತೆಗೆ damodardondole, Suddi News, dharmasthala.